ಡಮ್ಮಿ ಅಂತ ಏನು ಅಣ್ಣಕತ್ತ ನೀವು ಕೇಳಾಕತ್ತೀರಿ ಡಮ್ಮಿ ನಾ ಅಲ್ಲ ನಾ ಡ್ಯಾಡಿ ಡ್ಯಾಡಿಯಂತ ಹೇಳಿ ಇಪ್ಪತ್ತೆಂಟನೇ ತಾರೀಕು ಸಂಜೆ ಮುಂದೆ ಅದು ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಸಂಗತಿ ಇಪ್ಪತ್ನಾಲ್ಕನೇ ತಾರೀಕು ಉಮೇಶ್ ವಿಶ್ವನಾಥ್ ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿ ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಅಲ್ಲಿ ಎಲ್ಲ ಸ್ವಚ್ಛ ಮಾಡ್ಬೇಕಾಗಿತ್ತು ಸಿಂಧಿಗಳು ಒಂದ್ ಮೂವತ್ನಾಲ್ ಹತ್ತದಾವ ಸಿಂಧಿಗಳ್ನ ಸ್ವಚ್ಛ ಮಾಡುವಂಥ ಸಂದರ್ಭದಲ್ಲಿ ಹೊರಗೊಂದು ಥೋಡೆ ಅದಾವ ಒಳಗೊಂದು ಥೊಡೆದ ಸಿಂಧಿ ಗಿಡ ಸ್ವಚ್ಛ ಮಾಡ್ಕೊಂಡು ಒಳಗೆ ಬರ್ಬೋದು ಹಿಡ್ಕೊಂಬಂದ್ರೆ ಅದನ್ನಾರೋ ವಿಡಿಯೋ ಮಾಡಿ ಬಿಟ್ಟಿದ್ದಾರೆ ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ನಾನು ಗಮನಕ್ಕೆ ತಂದರು ಆಮೇಲೆ ಸಂಬಂಧಪಟ್ಟವ್ರು ಅವ್ರ ಗಮನಕ್ಕೆ ಕಳಿಸಿದ್ನಿ ವಸ್ತುಸ್ಥಿತಿ ಏನು ಆರ್ತ ನಂತರ ಅಧಿಕಾರಿಗಳು ಅವ್ರಿಗೇನು ಏನು ಕಾಯ್ದೇಶಿರಿ ಏನು ಕ್ರಮ ತೊಗೋಬೇಕು ಅಂತೂ ಹೊಂಡಾರ ಅವ್ರ ಮ್ಯಾಗ ನಾವು ಆರೋಪ ಗುಂಡಾಗಿರಿ ಮಾಡ್ತಾರ್ದು ನಾವು ಮಾಡೋ ಪ್ರಶ್ನೆ ಇಲ್ಲ ಜನ ಮಾಡಾಕತ್ತಾರ ನಾವು ಆರೋಪ ಮಾಡಿಲ್ಲ ನಾನು ಆಗಲಿ ಕುಮಾರ್ ಎ ಬಿ ಪಾಟೀಲ್ ಆರೋಪ ಮಾಡಿಲ್ಲ ಜನ ಮಾಡಾಕತ್ತಾರ ಏನ್ ಇದು ಗುಂಡಾಗಿರಿ ನಮ್ಮ ತಾಲೂಕಿನಾಗಿದ ಮೊದ್ಲು ನಮ್ಮ ತಾಲೂಕು ಹೆಂಗಿತ್ತು ಈ ಮೂರ್ನಾಲ್ಕು ತಿಂಗಳ ಆಗಾಕತ್ತೈತಿ ಅನ್ನೋ ಆರೋಪ ಜನರ ಬಾಯಿಂದ ಬರಂಗಿಲ್ಲ ಅವ್ರಿಗೆ ಥ್ಯಾಂಕ್ಸ್ ಯಾವತ್ತ ನನ್ನ ಹೊಗಳಿದ್ದಕ್ಕೆ ಥ್ಯಾಂಕ್ಸ್ ಅದು ಹಿರಿಯರಾಗಿರ್ತಕ್ಕಂಥವ್ರು ಇವರು ಇನ್ನೂ ನಮ್ಮ ತಾಲೂಕಿನೆಲ್ಲ ಹಿರಿಯರು ಕೂಡಿ ಬರುವಂತ ಒಂದು ಎರಡು ದಿನಗಳಲ್ಲಿ ಅದು ಸ್ವಾಭಿಮಾನಿ ಪ್ಯಾನೆಲ್ ಕ್ಯಾಂಡಿಡೇಟ್ಗಳನ್ನ ಅನೌನ್ಸ್ ಹಿರಿಯರಾಗಿರ್ತಕ್ಕಂಥ ಎ ಬಿ ಪಾಟೀಲ್ರು ಅನೌನ್ಸ್ ಮಾಡ್ತಾರೆ ಸ್ವಾಗತ ಬರೋರಿಗೆ ಎಲ್ಲರೂ ಸ್ವಾಗತ ಮಾಡ್ತೀವಿ ನಾವು ಹುಕ್ಕೇರಿ ಜನ ಯಾರಿಗೆ ಇವತ್ತು ದಿವಸ ಅತಿಥಿ ದೇವೋಭವ ಯಾರು ಬರ್ತಾರೋ ಅವ್ರನ್ನ ದೇವರಂಗನ ಒಳಗೆ ಕರ್ಕೊಳ್ತೀವಿ ಅದ ನಾವು ಅವ್ರನ್ನ ಸ್ವಾಗತ ಮಾಡ್ತೀವಿ ನಾವು ಅದ್ರ ಬಗ್ಗೆ ಯಾರು ಮಾತಾಡೋಂಗಿಲ್ಲ ದಿವಂಗತ ಉಮೇಶ್ ಅನ್ನ ಕತ್ತಿ ಅವರ ಗ್ಯಾಪನ್ನ ಅವರು ಅದರ ಥರ ಗ್ಯಾಪ್ ಅನ್ನ ಉಪಯೋಗ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡಿದಾರೋ ಅಂತ ನನಗೆ ಅನಿಸ್ತದೆ ನಾನು ಯಾರು ಯಾರು ಅನ್ನೋದು ನೀವು ತಿಳ್ಕೊಂಡಿರ್ತಿರೋದು ಯಾರು ನಿಮ್ಮ ನಿಮ್ಮ ಮೀಡಿಯಾದವ್ರಿಗೆ ಹೆಚ್ಚು ಗೊತ್ತಿರ್ತದೆ ನಾವು ಹೆಸರು ತಗೊಳ್ಳುವಂಥ ಅವಶ್ಯಕತೆ ನನಗಿಲ್ಲ ನಮ್ಮ ಕ್ಷೇತ್ರದ ಜನರಿಗೆ ಒಳಗಿನವರು ಯಾರು ಹೊರಗಿನವ್ರು ಯಾರು ಅನ್ನೋದು ನಮ್ಮ ಕ್ಷೇತ್ರದ ಜನರಿಗೂ ಗೊತ್ತದೆ ಅಥವಾ ನಮ್ಮ ತಾಲೂಕಿನ ಜನರಿಗೂ ಗೊತ್ತದೆ ನಾವು ಹೇಳುವಂಥ ಅವಶ್ಯತೆ ಬರೋದಿಲ್ಲ ಸರ್ ಒಂದು ಅದೇನು ನನ್ನ ನಿಖಿಲ್ ಹೇಳಿಕೆ ಬೇರೆ ಕೊಡ್ತಾರೆ ನೀವು ಹೇಳಿಕೆ ಬೇರೆ ಕೊಡ್ತಾ ಏನು ನಾನು ಗಮನಕ್ಕೆ ಬಂದಿಲ್ಲ ನಾನು ಗಮನಕ್ಕೆ ಇದ್ದಷ್ಟು ನಾನು ನಿಮ್ಗೆ ಹೇಳಿದ್ದೀನಿ ನಾನು ಗಮನಕ್ಕೆ ಏನೋ ಅದನ್ನ ಹೇಳಿದ್ದೀನಿ